ನಮಸ್ಕಾರ ವೀಕ್ಷಕರೇ, ಇದೇ ನೋಡಿ ಅಮೃತಧಾರೆ ನಮ್ಮ ಧಾರಾವಾಹಿಯ ರಾಜೇಶ್ ನಟರಂಗ ಸರ್ ಅವರ ಒಂದು ಮನೆ, ಛಾಯಾ ಸಿಂಗ್ ಮೇಡಮ್ ಅವರು ಇರ್ತಕ್ಕಂಥ ಮನೆ ಇದೇ ಮನೆ. ಬನ್ನಿ ನೋಡ್ಕೊಬರೋಣ. ವೀಕ್ಷಕರೇ, ಇತ್ತೀಚೆಗಷ್ಟೇ ತುಂಬ ಹೈ ಬಜೆಟ್ ಸೀರಿಯಲ್ಲು ಅದು Zee kannada ದಲ್ಲಿ ಪ್ರಸಾರ ಆಗ್ತಾ ಇರುವ ಅಮೃತಧಾರೆ ಒಂದು ಸೀರಿಯಲ್ಲು. ಆ ಭವ್ಯವಾದ ಬಂಗ್ಲೆ ಮತ್ತು ನಮ್ಮ ಛಾಯಾ ಸಿಂಗ್ ಮೇಡಮ್ ಮದುವೆಯಾಗಿ ಬಂದಂಥ ಒಂದು ಮನೆ ಯಾವುದು ಅಂತಂದರೆ ಈಗ ನಾನು ತೋರಿಸ್ತೀನಿ. ಅದೇ ಒಂದು ಜಾಗಕ್ಕೆ ಬಂದಿದ್ದೀನಿ, ಯಾಕಂದರೆ ಇವತ್ತು ನಮ್ಮದು ಒಂದು ಶೂಟಿಂಗ್ ಇರೋದ್ರಿಂದ ಆ ಜಾಗಕ್ಕೆ ಬಂದಿದ್ದೀವಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ವೀಕ್ಷಕರೇ, ಇದೇ ಆ ಒಂದು ಭವ್ಯವಾದ ಬಂಗ್ಲೆ. ಆ ಸ್ವಿಮ್ಮಿಂಗ್ ಪೂಲು, ಆ ರೆಸಾರ್ಟು, ಗಾರ್ಡನ್ನು ನೀವು ನೋಡ್ತಾ ಇರ್ಬೋದು. ಇಲ್ಲೇ ಸುತ್ತಮುತ್ತ ಇದೇ ಸ್ವಿಮ್ಮಿಂಗ್ ಪೂಲು ಇಲ್ಲಿ ಕಾಣಿಸ್ತಾ ಇದೆಯಲ್ಲ ವೀಕ್ಷಕರೇ, ನಾನು ಕೈ ತೋರಿಸ್ತಿದ್ದೀನಲ್ಲ, ಇದೇ ಸ್ವಿಮ್ಮಿಂಗ್ ಪೂಲು. ನಿಮ್ಗೆ ಹತ್ರಕ್ಕೆ ಹೋಗಿ ತೋರಿಸ್ತೀನಿ. ಆ ಗಾರ್ಡನ್ ಅಂತೂ ನೋಡಿ, ಆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಸಖತ್ತಾಗಿದೆ. ಪ್ರಕೃತಿ ಮುಂದೆ ಬೇರೆ ಏನೂ ಇಲ್ಲ ಅಂತ ನಾವು ಹೇಳಕ್ಕೆ ಇದೊಂದು ಉದಾಹರಣೆ. ಏಕೆಂದರೆ ಇದೊಂದೇ ಅಂತಲ್ಲ, ಮೇಂಟೈನ್ ಮಾಡಿದ್ದಾರೆ ಅಂತಲ್ಲ, ಹಳ್ಳಿ ಸೈಡ್ ಆಗಿರ್ಬೋದು, ಒಂದು ಪ್ರಕೃತಿ ಮುಂದೆ ಏನೇನೂ ಇಲ್ಲ ಅಂತನ್ನೋದಕ್ಕೆ ಇದೊಂದು ಉದಾಹರಣೆ ಆಗುತ್ತೆ. ನಿಮ್ಗೆ ಹತ್ರಕ್ಕೆ ಹೋಗಿ ನಾನು ತೋರಿಸ್ತೀನಿ ಆ ಸ್ವಿಮ್ಮಿಂಗ್ ಪೂಲು, ಆ ಮನೆ, ಒಳಗಡೆ ಯಾವ ರೀತಿ ಎಲ್ಲ ಡೆಕೋರೇಟ್ ಆಗಿದೆ. ಒಂದು ಕಿಚನ್ ಆಗಿರ್ಬೋದು, ಹಾಲ್ ಆಗಿರ್ಬೋದು, ಆ ಒಂದು ತೊಟ್ಟಿ ಒಂಥರ ಟೈಪಲ್ಲಿ ಇರತಕ್ಕಂಥದ್ದು ಪ್ರತಿಯೊಂದು ಎಕ್ಸಲೆಂಟ್ ಆಗಿದೆ ವೀಕ್ಷಕರೇ. ಅದನ್ನೇ ನಿಮ್ಗೆ ತೋರಿಸ್ತೀನಿ, ಬನ್ನಿ ನೋಡ್ಕೊಬರೋಣ. ನೋಡೋದ್ರಲ್ಲ ವೀಕ್ಷಕರೇ, ನೋಡಿ ಇದೇ ನಮ್ಮ ಅಮೃತಧಾರೆಯ ಸುಂದರವಾದ ಬಂಗಲೆ ಶೂಟಿಂಗ್ ಹೌಸ್. ನಮ್ಮ ವೀಕ್ಷಕರು ಸರ್ ಸೀರಿಯಲ್ ಶೂಟಿಂಗ್ ಸ್ಪಾಟ್ಗಳನ್ನು ತೋರಿಸಿ ಅಂತ ಹೇಳಿದರು. ಸೊ ಆ ಒಂದು ಕಾರಣದಿಂದ ಇತ್ತೀಚೆಗೆ ಎಲ್ಲ ಸೀರಿಯಲ್ ಶೂಟಿಂಗ್ ಸ್ಪಾಟ್ಗಳನ್ನು ತೋರಿಸ್ತಿದ್ದೀನಿ. ಇದು ನಮ್ಮ ಛಾಯಾ ಸಿಂಗ್ ಮೇಡಮ್ ಅವರು ಜಾಸ್ತಿ ಇರತಕ್ಕಂಥ ಅಡುಗೆ ಮನೆ ಇದೇ ವೀಕ್ಷಕರೇ. ಮುಂದಿನ ಚಿತ್ರದೊಂದಿಗೆ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ take care, bye, thank you all, love you all.